ಎಲ್ಲರಿಗೂ ನಮಸ್ಕಾರ. ನಾಳೆ ಮಂಗಳವಾರ. ನಾಳೆಯಿಂದ ಏಳು ರಾಶಿಯವರಿಗೆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಸಿಗುವ ಭರಪುರ ಅದೃಷ್ಟ ಏನು ಅಂತ ತಿಳಿಸಿಕೊಡ್ತೀವಿ. ನಾಳೆಯಿಂದ ಕಂಡುಬರುವ ವಿಶೇಷ ಗ್ರಹ ಗೋಚರದಿಂದ ಏಳು ರಾಶಿಯವರ ಜೀವನದಲ್ಲಿ ಹೊಸತನವನ್ನು ಹೊತ್ತು ತರಲಿದೆ. ಹಾಗಾದರೆ ನಾಳೆಯಿಂದ ಉಂಟಾಗುವ ಗ್ರಹ ಗೋಚರ ಮತ್ತು ಈ ಗ್ರಹ ಗೋಚರದಿಂದ ಯಾವ ಏಳು ರಾಶಿಗಳು ಧನ ಧಾನ್ಯದಿಂದ ತುಂಬಿಕೊಳ್ಳುತ್ತಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಚಾಮುಂಡೇಶ್ವರಿಯ ಭಕ್ತರಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ದೇಗುಲ ದರ್ಶನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಸತಿಪತಿ ಕಲಹ, ಅತ್ತೆ ಸೊಸೆ ಕಿರಿಕಿರಿ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಸ್ತ್ರೀ ಪುರುಷ ವಶೀಕರಣ, ಭೂಮಿ ವಿಚಾರ, ಶತ್ರುನಾಶ, ಹಣಕಾಸಲ್ಲಿ ತೊಂದರೆ, ಇನ್ನೂ ಅನೇಕ ನಿಮ್ಮ ಜೀವನದ ಗುಪ್ತ ಘೋರ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡಲಾಗುತ್ತದೆ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂದು ಎಂಟು ಏಳು ಏಳು ಏಳು.
ಈ ರಾಶಿಯವರಿಗೆ ಜಾತಕದಲ್ಲಿ ವಿಶೇಷ ಸಮೃದ್ಧಿಯ ಪ್ರಾಪ್ತಿ ಉಂಟಾಗಲಿದೆ. ಜೊತೆಗೆ ಖಂಡಿತ ತಮ್ಮ ವೃತ್ತಿ ಬದುಕಿನಲ್ಲಿ ವಿಶೇಷವಾದ ಲಾಭವನ್ನು ಹೊಂದಲಿದ್ದಾರೆ. ಇಲ್ಲಿ ಈ ರಾಶಿಯ ಜಾತಕದವರಿಗೆ ಹೊಸ ನೌಕರಿ ಸಹ ಲಭಿಸಬಹುದಾಗಿದೆ. ಇಲ್ಲಿ ಈಗಾಗಲೇ ನೌಕರಿಯಲ್ಲಿರುವ ರಾಶಿಯವರಿಗೆ ಪ್ರಮೋಷನ್, ಇಂಕ್ರಿಮೆಂಟ್ನಂತಹ ಶುಭ ಮುನ್ಸೂಚನೆ ದೊರೆಯುತ್ತದೆ. ಆತ್ಮವಿಶ್ವಾಸವು ಕೂಡ ಅಧಿಕಗೊಳ್ಳಲಿದೆ. ಮಾನಸಿಕವಾಗಿ ಸುಖ ಶಾಂತಿಯನ್ನು ಹೊಂದಲಿದ್ದಾರೆ. ಅಲ್ಲದೆ ಇಲ್ಲಿ ಧನಪ್ರಾಪ್ತಿಯ ಯೋಗವು ಕೂಡ ನಿರ್ಮಾಣವಾಗಲಿದೆ. ಜೊತೆ ಜೊತೆಗೆ ಇಲ್ಲಿ ವೈವಾಹಿಕ ಜೀವನದಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿಯ ವಾತಾವರಣ ಕಂಡುಬರಲಿದೆ. ಕೆಲಸದ ನಿಮಿತ್ತ ಅಥವಾ ವಿದ್ಯಾಭ್ಯಾಸದ ಸಲುವಾಗಿ ವಿಶೇಷ ಯಾತ್ರೆಗೆ ತೆರಳಲಿದ್ದಾರೆ. ಇಲ್ಲಿ ಹಲವರ ಕೆರಿಯರ್ನಲ್ಲಿ ಸಕಾರಾತ್ಮಕ ಪರಿಹಾರಗಳು ಕಂಡುಬರಲಿವೆ. ಈ ವಿಶೇಷ ಸಂದರ್ಭದಲ್ಲಿ ಜೀವನ ಸಂಗಾತಿಯ ವಿಶೇಷ ಸಹಯೋಗವೂ ಕೂಡ ಲಭಿಸಲಿದ್ದು, ಬಹುತೇಕ ಕಡೆಗಳಿಂದ ಈ ರಾಶಿಯವರಿಗೆ ಯಶಸ್ಸು ಲಭಿಸಲಿದೆ. ರಾಶಿಯವರ ಮಾನ ಸನ್ಮಾನದಲ್ಲಿ ವೃದ್ಧಿ ಉಂಟಾಗುತ್ತದೆ. ಕೆರಿಯರ್ನಲ್ಲಿ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ವ್ಯಾಪಾರಿ ಜಾತಕದವರ ವ್ಯಾಪಾರದಲ್ಲೂ ಸಮೃದ್ಧಿಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಈ ರಾಶಿಯವರಿಗೆ ಸ್ಥಾನ ಪರಿವರ್ತನೆಯ ಯೋಗವಿರಲಿದೆ. ಇಲ್ಲಿ ನೌಕರಸ್ಥರು ಕೂಡ ವಿಶೇಷ ಪ್ರಗತಿ ಹೊಂದಲಿದ್ದು, ಹಿರಿಯ ಅಧಿಕಾರಿಗಳ ಸಹಯೋಗವನ್ನು ಕೂಡ ಹೊಂದಲಿದ್ದಾರೆ. ಬಹುತೇಕ ಈ ರಾಶಿಯವರು ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತೆ ಕಂಡುಬರಲಿದ್ದಾರೆ. ಬಹುತೇಕ ಸಮಯ ನಿಮ್ಮ ಪಾಲಿಗೆ ಲಾಭದಾಯಕವಾಗಿ ಕಂಡುಬರಲಿದೆ. ಹಿರಿಯ ಅಧಿಕಾರಿಗಳ ಸಹಕಾರ ಲಭಿಸಲಿದ್ದು, ಇದರಿಂದಾಗಿ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಜೊತೆಗೆ ಇಲ್ಲಿ ಕಾರ್ಯಸ್ಥಾನದಲ್ಲಿ ಕೂಡ ಉತ್ತಮ ನೆಲೆ ಉಂಟಾಗಲಿದೆ. ಇಲ್ಲಿ ನಿಮಗೆ ಉನ್ನತಿಯ ಜೊತೆ ಜೊತೆಗೆ ಹಲವು ಅವಕಾಶಗಳು ನಿಮ್ಮದಾಗಲಿವೆ. ವಿಶೇಷ ಅವಧಿಯಲ್ಲಿ ಈ ರಾಶಿಯವರ ಆದಾಯದಲ್ಲೂ ಭರಪೂರ ವೃದ್ಧಿ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ಆರ್ಥಿಕ ರೂಪದಲ್ಲೂ ಕೂಡ ಸದೃಢತೆ ಕಂಡುಬರಲಿದೆ. ಇಷ್ಟೆಲ್ಲ ಲಾಭಗಳನ್ನು ಪಡೆಯುತ್ತಿರುವ ಆ ರಾಶಿಗಳು ಯಾವುವೆಂದರೆ ವೃಷಭ ರಾಶಿ, ಸಿಂಹರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ ಮತ್ತು ತುಲಾ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಚಾಮುಂಡೇಶ್ವರಿ ನಮಃ ಅಂತ ಕಾಮೆಂಟ್ ಮಾಡಿ.